ಇಂದಿನ ವಿಡಿಯೋದಲ್ಲಿ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ Teacher Recruitment ಬಗ್ಗೆ. ಜೊತೆಗೆ ಇದರಲ್ಲಿ ಪ್ಲಸ್ ಆಗೋದು ಏನಂತಂದರೆ ಏಡೆಡ್ ಟೀಚರ್ಸ್ ಬಗ್ಗೆ, ಅಂದರೆ ಅನುದಾನಿತ ಶಿಕ್ಷಕರ ನೇಮಕಾತಿ ಬಗ್ಗೆ ಕೂಡ ಮಾಹಿತಿಯನ್ನು ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ. So let's begin. So good news ಏನಪ್ಪ ಅಂತಂದರೆ, ಶಿಕ್ಷಕರ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳಿದ್ದಾರೆ. ಶೀಘ್ರವೇ 17,000 ಶಿಕ್ಷಕರ ನೇಮಕಾತಿ ಅಂತ ಪ್ರಕಟ ಆಗಿದೆ. ಇದು ಪ್ರಕಟ ಆಗಿದ್ದು 6 ಮೇ ಮುಂಜಾನೆ 8:30ಗೆ ಪ್ರಕಟ ಆಗಿದೆ. 6 ಮೇ 8:30ಗೆ, ಅಂದರೆ ಇವತ್ತು ಪ್ರಕಟ ಆಗಿದೆ. ಸೊ ಹಂಗಾದ್ರೆ ಏನು ಹೇಳ್ತಾ ಇದ್ದಾರೆ ನೋಡೋಣ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು 11,000 ಶಿಕ್ಷಕರು ಸೇರಿದಂತೆ, ಇದನ್ನು ನೋಟ್ ಮಾಡ್ಕೊಳ್ಳಿ, ಅವ್ರು ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು 11,000 ಶಿಕ್ಷಕರು ಸೇರಿದಂತೆ ರಾಜ್ಯಾದ್ಯಂತ ಒಟ್ಟು 17,000 ಶಿಕ್ಷಕರ ನೇಮಕಾತಿ ನಡೆಯಲಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳಿಗೆ, ಇದನ್ನು ನೋಟ್ ಮಾಡ್ಕೊಳ್ಳಿ ನೋಡಿ, ಹೇಳ್ತಾರೆ ಅವರು ಕ್ಲಿಯರ್ ಕಟ್ಟಾಗಿ, ಸರ್ಕಾರಿ ಶಾಲೆಗಳಿಗೆ ಸುಮಾರು 11,000, ಹೌದಾ, ಹಾಗೂ ಅನುದಾನಿತ ಹೇಳಿದ್ದಾರೆ ನೋಡಿ, ಅನುದಾನಿತ ಶಾಲೆಗಳಿಗೆ 6,500, ಹೌದಾ. ಸೊ ಸರ್ಕಾರಿ ಶಾಲೆಗಳಿಗೆ 11,000, ಅನುದಾನಿತ ಶಾಲೆಗಳಿಗೆ 6,500 ಸೇರಿದಂತೆ ಸುಮಾರು 17,000 ಶಿಕ್ಷಕರ ನೇಮಕಾತಿಗೆ, ಈಗ ಎರಡು ಆ್ಯಡ್ ಮಾಡಿದರೆ ಎಷ್ಟು 17,500 ಆಗುತ್ತೆ, ಹೌದಾ. 17,000 ಶಿಕ್ಷಕರ ನೇಮಕಾತಿಗೆ ಆದೇಶ ಹೊರಡಿಸಲಾಗುತ್ತೆ ಹೇಳಿದ್ದಾರೆ. ಇನ್ನೊಂದು ಪಾಯಿಂಟನ್ನು ಇಲ್ಲಿ ಕೊಡ್ತಾ ಇದ್ದಾರೆ, ಅದನ್ನು ನಾನು ಹೇಳ್ತಾ ಇದ್ದೇನೆ ಇಲ್ಲಿ. ರಾಜ್ಯದ ಇತರೆಡೆ ಅನುದಾನಿತ ಶಿಕ್ಷಕರು, ಇದು ಕೂಡ ಹೇಳಿದ್ದಾರೆ ಅಲ್ಲಿ, 7,000 ಸೇರಿದಂತೆ ನೋಡಿ, ರಾಜ್ಯದ ಇತರೆಡೆ ಅನುದಾನಿತ ಶಿಕ್ಷಕರು 7,000 ಸೇರಿದಂತೆ ಸುಮಾರು 17,000 ರಿಂದ 18,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆ ದೊರೆಯಲಿದೆ. ಪಾಯಿಂಟ್ ನೋಟ್ ಮಾಡ್ಕೋಬೇಕಾದಿದ್ದು. ಅಲ್ಲದೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಫಲಿತಾಂಶ ಸುಧಾರಣೆಗಾಗಿ ಒಂದಷ್ಟು ಕಾರ್ಯಕ್ರಮ ಅಂತ ಹೇಳಿದ್ದಾರೆ. ಅದು ನೀವು ಇಲ್ಲೊಂದು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಇದನ್ನು ಕೂಡ ನೀವು ಗಮನಿಸಬೇಕು. ಶೀಘ್ರವೇ 19,000 ಶಿಕ್ಷಕರ ನೇಮಕ ಅಂತ ಹೇಳಿದ್ದಾರೆ. ಸೊ ನಾನು ಎಲ್ಲವನ್ನು ಓದ್ಲಿಕ್ಕೆ ಹೋಗಲ್ಲ, ಕೆಲವೊಂದಿಷ್ಟು ಹೇಳ್ತೀನಿ ನೋಡಿ.
ಇಲ್ಲಿ ಕೊಟ್ಟಿದ್ದಾರೆ ಅವ್ರು ಕ್ಲಿಯರ್ ಕಟ್ಟಾಗಿ ಈ ಪಾಯಿಂಟನ್ನು ನೋಡ್ಕೊಂಬಿಡಿ. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಅಭಾವ ಇದ್ದು ಶೀಘ್ರವೇ ರಾಜ್ಯದಲ್ಲಿ 19,000 ಶಿಕ್ಷಕರ ನೇಮಕಾತಿ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಮತ್ತೊಂದು ಪೇಪರ್ ಸ್ಟೇಟ್ಮೆಂಟಲ್ಲಿ ಕೂಡ ಕೊಟ್ಟಿದ್ದಾರೆ, ಶೀಘ್ರ 19,000 ಶಿಕ್ಷಕರ ನೇಮಕ ಅಂತೇಳಿ. ಸೊ ಅಲ್ಲಿ ಕೂಡ ಅವ್ರ ಸ್ಟೇಟ್ಮೆಂಟ್ ಅದನ್ನೇ ಕೊಡ್ತಾರೆ, 19,000 ಶಿಕ್ಷಕರ ನೇಮಕಾತಿಯನ್ನು ಮಾಡಲಾಗುವುದು ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಆಮೇಲೆ ರಾಜ್ಯದಲ್ಲಿ 2,76,000 ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ. ಯಾಕಂದರೆ ಅವರು ಈ ಗೌರ್ಮೆಂಟ್ ಬಂದಾಡದ ನೇಮಕಾತಿನೇ ಆಗಿಲ್ಲ, ಹೌದಾ? ಸೊ ಹಾಗಾಗಿ ಈ ಎಲ್ಲೆಲ್ಲಿ ಯಾವ್ಯಾವ ಇದರಲ್ಲಿ ಇಲಾಖೆಯಲ್ಲಿ ಎಷ್ಟೆಷ್ಟು ಖಾಲಿ ಇದಾವೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಾ ಎಲ್ಲವನ್ನು ಓದ್ಲಿಕ್ಕೆ ಹೋಗಲ್ಲ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ 8,334, ಸಹಕಾರ ಇಲಾಖೆ 4,885. ಸೊ ಇದೆಲ್ಲ ಕೊಟ್ಟಿದ್ದಾರೆ ಅವರು, ಹೌದಾ? ಆಮೇಲೆ ನಮ್ಮ ಶಿಕ್ಷಣ ಇಲಾಖೆ ಕೊಟ್ಟಿರ್ತಾರೆ ಅದರಲ್ಲಿ. ಸೊ ಹಾಗಾಗಿ ಒಟ್ಟು 2,76,000 ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಜೊತೆಗೆ ಕಲ್ಯಾಣ ಕರ್ನಾಟಕದಲ್ಲಿ ಶೀಘ್ರ 11,000 ಶಿಕ್ಷಕರ ನೇಮಕ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಸೊ ಅಲ್ಲಿ ಅದನ್ನು ಕೂಡ ಕ್ಲಿಯರ್ ಮಾತು ಹೇಳ್ತಾರೆ ಅವರು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಇತರೆಡೆ ಅನುದಾನಿತ ಶಿಕ್ಷಕರು 7,000 ಸೇರಿದಂತೆ 17,000ರಿಂದ 18,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆ ದೊರೆಯಲಿದೆ ಅಂತ ಹೇಳಿದ್ದಾರೆ ನೋಡಿ. ಇದು ಈಗ ಆ್ಯಕ್ಚುಲಿ ಏನಂದರೆ ಒಳ ಮೀಸಲಾತಿ ಇದಾದ ನಂತರನೇ ಆಗ್ತದೆ ಅಂತ ಹೇಳಿದ್ದಾರೆ ಅವರು. ಇಲ್ಲಿ ರಾಜ್ಯದಲ್ಲಿ ಒಳ ಮೀಸಲಾತಿ ಈಗಾಗಲೇ ಸರ್ವೆ ಮಾಡ್ತಾ ಇದ್ದಾರೆ. ಇದು ಮುಗಿದ ತಕ್ಷಣವೇ ಏನಪ್ಪ ಅಂದರೆ 19,000 ಶಿಕ್ಷಕರ ನೇಮಕಾತಿ ಮಾಡಲಾಗುವುದು. ಇದೇನೋ SC ST ಸಲ ಒಳ ಮೀಸಲಾತಿ ಮಾಡ್ತಾ ಇದ್ದಾರಲ್ವಾ, ಅದು ಮುಗಿದ ತಕ್ಷಣವೇ 19,000 ಶಿಕ್ಷಕರ ನೇಮಕಾತಿ ಮಾಡಲಾಗುವುದು ಅಂತ ಹೇಳಿದ್ದಾರೆ ನೋಡಿ. ಸೊ ಅಂದರೆ ಅವ್ರ ಉದ್ದೇಶ ಏನು ಅಂತಂದರೆ ಶಿಕ್ಷಕರ ಕೊರತೆಯನ್ನು ನೀಗಿಸುವುದು ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಹೇಳ್ತಾರೆ, ಕಲ್ಯಾಣ ಕರ್ನಾಟಕ ಭಾಗದ ಶಾಲೆಗಳಿಗೆ 5,000 ಶಿಕ್ಷಕರು, ಉಳಿದ ಭಾಗದಲ್ಲಿ 5,000, ಒಟ್ಟು 10,000 ಅಂತ ಹೇಳಿದ್ದಾರೆ ನೋಡಿ. ಸೊ ಇಲ್ಲಿ ಕೂಡ ನೀವು ಗಮನಿಸಬೇಕು ಆ ಸ್ಟೇಟ್ಮೆಂಟನ್ನು. ಆಮೇಲೆ ಇನ್ನೊಂದು ಮಾಹಿತಿ ಹೇಳಲೇಬೇಕು ನಿಮಗೆ. 6 permanent job in aided school ಅಂತ ಒಂದು ಮೆಸೇಜ್ ಬಂದಿದೆ ಇದು. ಸೊ ಇದಕ್ಕೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬೋದು. ಏಜ್ 40 ಇಯರ್ಸ್ ಲಾಸ್ಟ್ ಅಂತ ಹೇಳಿದ್ದಾರೆ. ಏಡೆಡ್ ಸ್ಕೂಲಲ್ಲಿದ್ದು 40 ವರ್ಷ ಲಾಸ್ಟ್ ಅಂತ ಹೇಳಿದ್ದಾರೆ. MSc B.Ed subject physics ಅಂತ ಹೇಳಿದ್ದಾರೆ. ಕಾಸ್ಟು ಜನರಲ್ ಅಂತ ಹೇಳಿದ್ದಾರೆ ನೋಡಿ. ಆಮೇಲೆ MSc B.Ed subject chemistry general, ಇದು ಕೂಡ. MSc maths caste general ಅಂತ ಹೇಳಿದ್ದಾರೆ. MSc computer ಅಥವಾ MCA B.Ed OBC ಅಂತ ಹೇಳಿದ್ದಾರೆ ನೋಡಿ. MSc B.Ed subject biology SC ಅಂತ ಹೇಳಿದ್ದಾರೆ. ಆಮೇಲೆ MA B.Ed subject English caste OBC ಅಂತ ಹೇಳಿದ್ದಾರೆ. ಓಕೆ, ಆಮೇಲೆ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಬೇಕಾದರೆ ಒಂದು ಕಾಲ್ ಮಾಡಿ ಕೇಳ್ಕೊಳ್ಳಿ. ಯಾವುದಕ್ಕೊಂಥರ ಕಾಲ್ ಮಾಡಿ ಕೇಳಿ ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇನ್ನೂ ಇಷ್ಟ ಆದರೆ ದಯವಿಟ್ಟು ನಿಮ್ಮ